ನಮಸ್ಕಾರ ಫ್ರೆಂಡ್ಸ್, ಇವಾಗ ಹಸುವಿನ ಹಾಲಿನಲ್ಲಿ ಗಿಣ್ಣು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನು ಅರ್ಧ ಅರ್ಧ ಲೀಟರ್ ಹಾಲು ತಗೊಂಡಿದ್ದೀನಿ. ಅದಕ್ಕೆ ನಾನು ಇದರಲ್ಲಿ ಅರ್ಧ ಅರ್ಧ ಬೆಲ್ಲನ ಹಾಕೊಂಡಿದ್ದೀನಿ. ಹಾಕೊಂಡು ಅದನ್ನ ಕಾಯಿಸ್ತಾ ಇದ್ದೀನಿ. ಹಿಂಗೆ ಹಾಲಿನಲ್ಲಿ ಬೆಲ್ಲ ಕ್ಲೀನಾಗಿ ಹಿಂಗಾಗ್ಬೇಕು. ಹಿಂಗಾದ ನಂತರ ಅದಕ್ಕೆ ನಾವು ಚೆನ್ನಾಗಿ ಗಿಣ್ಣಿಗೆ ಬೆಲ್ಲ, ಹಾಲಿಗೆ ಬೆಲ್ಲ ಕ್ಲೀನಾಗಿ ಕರಗಬೇಕು. ಕರಗದ ನಂತರ ಅದಕ್ಕೆ ನಾನು ಅರ್ಧ ಬಟ್ಲು ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ಹಾಕಿ ಚೆನ್ನಾಗಿ ಕೆದುಕೋಬೇಕು. ನೀಟಾಗಿ ಎಲ್ಲ ಮಿಕ್ಸ್ ಆಗಿ ಬೇಯಬೇಕು. ಅದರಲ್ಲಿ ಒಂದ್ 5 ನಿಮಿಷ ಬೇಯಲಿ. ಚೆನ್ನಾಗಿ ಬೆಂದ್ರೆ ಗಿಣ್ಣು ಸೂಪರ್ ಆಗಿ ಆಗುತ್ತೆ. ಗಿಣ್ಣಲ್ಲಿ ಹಾಲಿನ ಅಂಶ, ಹಾಲಿನಲ್ಲಿ ಗಿಣ್ಣಿನ ಅಂಶ ಎಲ್ಲ ತೆಂಗಿನಕಾಯಿಗೆ ಎಳ್ಕೋಬೇಕು. ಎಳ್ಕೊಂಡ್ರೆ ಅವಾಗ ನೀಟಾಗಿ ಗಿಣ್ಣು ರುಚಿಯಾಗಿ ಬರುತ್ತೆ. ಈಗ ಇದಕ್ಕೆ ಅವಲಕ್ಕಿನ ಮಿಕ್ಸ್ ಮಾಡ್ಕೋಬೇಕು. ಈಗ 5 ನಿಮಿಷ ಆಗೈತೆ ಕಾಯಿ ಹಾಕಿ. ಈಗ ನಾನು ಇದರಲ್ಲಿ 200 ಗ್ರಾಮ್ನಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಈಗ ಇದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಗಿಣ್ಣು ಸೂಪರ್ ಆಗತ್ತೆ. ಇದಕ್ಕೆ ಏನಿಲ್ಲ, ನಾಲ್ಕೇ ನಾಲ್ಕು ಐಟಮ್ ಹಾಕಿದ್ರೆ ಗಿಣ್ಣು ರೆಡಿ ಆಗುತ್ತೆ. ಸ್ವಲ್ಪ ಬೇಯ್ಬೇಕು, ಒಂದ್ 5 ನಿಮಿಷ ಬೇಯ್ಲಿ. ಒಂದ್ 5 ನಿಮಿಷ ಬೇಯ್ಲಿ, ಮುಚ್ತಾ ಇದ್ದೀನಿ. 5 ನಿಮಿಷ ಬೆಂದ್ಮೇಲೆ ತೋರಿಸ್ತೀನಿ. ಕ್ಲೀನಾಗಿ ಈಗ ಇದೆಲ್ಲ ಬೇಯ್ಬೇಕು, ಚೆನ್ನಾಗಿ ಬೇಯ್ಬೇಕು. ಬೇಯ್ಲಿ. ಬೆಂದ ನಂತರ ಇದನ್ನ ನಾವು ಗಿಣ್ಣು ಹೆಂಗೆ ಮಾಡಿದೀನಿ ಅನ್ನೋದನ್ನ ಹೇಳ್ಕೊಡ್ತೀನಿ ನೋಡಿ. ಹಿಂಗೆ ಫಸ್ಟು ಹಾಲು ಹಾಕೋಬೇಕು. ಹಾಲಾದ್ಮೇಲೆ ಬೆಲ್ಲ ಹಾಕಿ ಬೆಲ್ಲ ಕ್ಲೀನಾಗಿ ಒಡಿಬೇಕು. ಒಡೆದ ನಂತರ ಅದಕ್ಕೆ ತೆಂಗಿನಕಾಯಿ ಸೇರಿಸ್ಕೊಂಡು ಆಮೇಲೆ ಅದಕ್ಕೆ ಅವಲಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೋಬೇಕು. ಚೆನ್ನಾಗಿ ಚೆನ್ನಾಗಿ ಕುದ್ದು ಆಮೇಲೆ ಗಿಣ್ಣು ರೆಡಿ ಆಯ್ತದೆ. ಒಂದ್ 5 ನಿಮಿಷ ಚೆನ್ನಾಗಿ ಕುದಿಬೇಕು. ನೀಟಾಗಿ ಕುದ್ರೆ ಗಿಣ್ಣು ರೆಡಿ ಇರ್ತದೆ ಅಂತ ಅರ್ಥ. ನೋಡಿ, ಇವಾಗ ಕುದಿಯಕ್ಕೆ ಶುರುವಾಗಿದೆ. ಈಗ ಕುದೀತಾ ಇದೆ ನೋಡಿ. ಹಿಂಗೆ ಕುದಿಬೇಕು. ಕುದ್ರೆ ಗಿಣ್ಣು ರುಚಿ ಬರುತ್ತೆ, ಚೆನ್ನಾಗಾಗತ್ತೆ.
ಆಯ್ತು, ಈಗ ಗಿಣ್ಣು ರೆಡಿ ಆಯ್ತಾ ಇದೆ ನೋಡಿ. ಮುಕ್ಕಾಲ್ ಭಾಗ ರೆಡಿ ಆಗಿದೆ. ಇನ್ನೆರಡು ಮೂರು ನಿಮಿಷದಲ್ಲಿ ಗಿಣ್ಣು ರೆಡಿ ಆಗುತ್ತೆ. ನೀಟಾಗಿ ಹಿಂಗೆ ಕೆದ್ಕೋಬೇಕು. ಚೆನ್ನಾಗಿ ಕೆದಕಿದ್ಮೇಲೆ ನೀಟಾಗಿ ಇದನ್ನ ಕುದಿಸ್ಕೊಂಡು ಅದಕ್ಕೆ ನಾವು ತೆಂಗಿನಕಾಯಿ ಸಾಲಿಲ್ಲ ಅಂದ್ರೆ ಆಮೇಲೆ ಬೇಕಾದ್ರೂ ಅದನ್ನ ಮಿಕ್ಸ್ ಮಾಡ್ಕೋಬೋದು. ತೆಂಗಿನಕಾಯಿನೂ, ತೆಂಗಿನಕಾಯಿ, ಅವಲಕ್ಕಿ, ಬೆಲ್ಲ, ಹಾಲು, ಏಲಕ್ಕಿ ಕಾಯಿ, ಇವು ಐದೇ ಐಟಮು ಗಿಣ್ಣಿಗೆ ಬೇಕಾಗಿರೋದು. ನೋಡಿ, ಈಗ ಗಿಣ್ಣು ರೆಡಿ ಆಯ್ತು. ಇನ್ನೊಂದೆರಡು ನಿಮಿಷ ಕುದಿಸ್ಕೋತೀನಿ ಇದನ್ನ. ನೋಡಿ, ಹಿಂಗೆ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ರೆ ಗಿಣ್ಣು ಸೂಪರ್ ಆಗಿ ಆಗತ್ತೆ. ಇದೆಲ್ಲ ಬೆಂದೈತೆ ಅಲ್ವಾ? ಈಗ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡ್ಮೇಲೆ ಇದನ್ನ ಕೈ ಆಡ್ಬಿಟ್ಟು ಸ್ವಲ್ಪ ಆಮೇಲೆ ಅದನ್ನ ಸರ್ವ್ ಮಾಡ್ತೀನಿ. ಒಂದು 5 2 ನಿಮಿಷ ಚೆನ್ನಾಗಿ ಬೇಯಬೇಕು ಇದು. ಇನ್ನ 2 ನಿಮಿಷ ಬೆಂದ್ರೆ, 2 ನಿಮಿಷ ಚೆನ್ನಾಗಿ ಬೆಂದ್ರೆ ನಿಮ್ಗೆ ಗಿಣ್ಣು ರೆಡಿ ಆಗುತ್ತೆ. ಕಾಯಿ ಸಾಕಾಗ್ಲಿಲ್ಲ ಅಂದ್ರೆ ನೀವು ಆಮೇಲೆ ಬೇಕಾದ್ರೂ ಅದನ್ನ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನಾನು ಈಗ ಇದಕ್ಕೆ ಒಂದು ತೆಂಗಿನಕಾಯಿ ಹಾಕೊಂಡಿದ್ದೀನಿ. 200 ಗ್ರಾಮ್ನಷ್ಟು ಏಲಕ್ಕಿ ಹಾಕಿದ್ದೀನಿ. 200 ಗ್ರಾಮ್ನಷ್ಟು ಅವಲಕ್ಕಿ ಹಾಕಿದ್ದೀನಿ. 4ರಿಂದ 5 ಏಲಕ್ಕಿ ಪುಡಿ ಹಾಕಿದ್ದೀನಿ. ಇವಾಗ ನೋಡಿ, ಇದನ್ನ ಮುಚ್ತಾ ಇದ್ದೀನಿ. ಇನ್ 2 ನಿಮಿಷ ಆದ್ರೆ ಗಿಣ್ಣು ರೆಡಿ ಆಯ್ತು. ನೋಡಿ, ಗಿಣ್ಣು ರೆಡಿ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಒಂದು 50 ಗ್ರಾಮ್, ಒಂದು 25-30 ಗ್ರಾಮ್ನಷ್ಟು ಸ್ವಲ್ಪ ಕಡಲೆ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಗಿಣ್ಣು. ಅದರಿಂದ ನಾನು ಸೇರಿಸ್ಕೊತಾ ಇದ್ದೀನಿ. ಈಗ ಗಿಣ್ಣು 2 ನಿಮಿಷ ಮುಚ್ಚಿಟ್ರೆ ಗಿಣ್ಣು ರೆಡಿ ಆಗುತ್ತೆ. ಆಮೇಲೆ ಸರ್ವ್ ಮಾಡ್ತೀನಿ. ಮುಚ್ಚಿಡ್ತಿದ್ದ ಇದ್ದೀನಿ ನೋಡಿ, ಈಗ ಮುಚ್ಚುತ್ತಾ ಇದ್ದೀನಿ. ಇವಾಗ ಗಿಣ್ಣಲ್ಲ ನಾನು ಅರ್ಧ ಲೀಟರ್ ಹಾಲು ತಗೊಂಡು ಅದನ್ನ ಕಾಯಿಸಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಬೆಲ್ಲ ಹಾಕಿ ಕಾಯಿಸಿ ಮಡಗಿದ್ದೆ. ನೀವು ಬೇಕಾದ್ರೆ ಮೊದ್ಲೇನೆ ತಂದಿಟ್ಕೊಂಡ್ರೆ ಅದಕ್ಕೂ ನೀವು ಒಂದ್ ಸ್ವಲ್ಪ ಬೆಲ್ಲ ಹಾಕಿಟ್ರೆ ಹಾಲು ಇದಾಗೋದಿಲ್ಲ, ಹುಳಿ ಬರಲ್ಲ. ನಾನು ತಂದಿಟ್ಕೊಂಡಾದ್ಮೇಲೆ ಅದಕ್ಕೆ ನಾನು ಅವಲಕ್ಕಿ, ತೆಂಗಿನಕಾಯಿ, ಆಮೇಲೆ ಏಲಕ್ಕಿ ಕಾಯಿ ಇದಿಷ್ಟು ಹಾಕಿ ಹ್ಯಾಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ರೆಡಿ ಮಾಡಿದ್ದೀನಿ. ನೀವು ಬೇಕು ಅಂದ್ರೆ ಕಡಲೆ ಹಿಟ್ಟು ಹಾಕೋಬೋದು, ಬೇಡ ಅಂದ್ರೆ ಕ್ವಿಕ್ ಮಾಡ್ಬೋದು. ಇದು ಮಾಡಿರೋ ಗಿಣ್ಣು ನೋಡಿ, ಈ ಐಟಮ್ ಈ ತರ ಆಗುತ್ತೆ ಗಿಣ್ಣು. ಈಗ ನಾನು ಕೊಡ್ತಾ ಇದ್ದೀನಿ, ನನ್ನ ಮಗನಿಗೆ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಹೇಳ್ತಾನೆ ಅವನು. ಈಗ ನೋಡಿ, ಗಿಣ್ಣು ಹಾಕ್ತಾ ಇದ್ದೀನಿ. ಗಿಣ್ಣು ಹಾಕಿ ಕ್ಲೀನಾಗಿ ಇದು ಮಾಡ್ಬಿಟ್ಟು ಈಗ ನನ್ನ ಮೊಮ್ಮಗನ್ ಕೊಡ್ತಾ ಇದ್ದೀನಿ. ಇದನ್ನ ತಿಂದು ನೋಡ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳಪ್ಪ. ತಗೋಪ್ಪ ನೋಡು.
ಇರ್ಬೋದು ಫ್ರೆಂಡ್ಸ್, ನಮ್ಮ ಅಜ್ಜಿ ಈಗ ಗಿಣ್ಣನ್ನ ಮಾಡಿಕೊಟ್ಟಿದೆ ನನಗೋಸ್ಕರ. ಇದನ್ನ ಟೇಸ್ಟ್ ಮಾಡಿ ಹೇಳ್ತೀನಿ. ಇದಕ್ಕೆ ನಮ್ಮ ಅಜ್ಜಿ ಹೇಳ್ದಂಗೆ ಕಡಲೆ ಹಿಟ್ಟನ್ನು ಕೂಡ ಹಾಕಿದೆ ಒಂದು ಸ್ವಲ್ಪ. ಏನಕ್ಕಪ್ಪ ಕಡಲೆ ಹಿಟ್ಟು ಹಾಕಿರೋದು ಅಂದರೆ, ಗಿಣ್ಣು ತುಂಬ ತೆಳ್ಳೆ ಆಗಬಾರ್ದು. ಇನ್ ಕೇಸ್ ನಿಮಗೆ ತೆಳ್ಳೆ ಆಗ್ಬಿಡ್ತಿದ್ರೆ ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೋಬೋದಂತೆ. ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡಾಗ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ ಅಂತ. ಈಗ ಟೇಸ್ಟ್ ಮಾಡ್ತಾ ಇದ್ದೀನಿ, ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ತಿಂತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಒಂದು ಚಾನಲನ್ನು ನೋಡ್ತಾ ಇರಿ ಫ್ರೆಂಡ್ಸ್. ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ.